Hi, hello friend, welcome to my blog. ನೋಡಿ, ಇದು ನಾನು ಕೆಲಸ ಮಾಡುವಂಥ ಒಂದು ಶಾಲೆ ಆಗಿದೆ. ಇದು ನಲಿಕಲಿ ರೂಮ್ಸ್ ಅಂತ ಹೇಳ್ತೇವೆ ನೋಡಿ.
ಈ ಸ್ಕೂಲ್ ನಾವು ನೋಡ್ತಾ ಇದ್ದರೆ ನಮ್ಮ ಒಂದು ಬಾಲ್ಯದ ಜೀವನ ನೆನಪಾಗ್ತಿದೆ. ನಾವು ಮೊದಲೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಹೋಗುವಾಗ ಎರಡು ಜಡೆ ಟೇಪ್ ಹಾಕ್ಕೊಂಡು, ಸ್ಕರ್ಟು ಮತ್ತು ಶರ್ಟ್ ಹಾಕ್ಕೊಂಡು, ಶೂಸ್ ಎಲ್ಲ ಸಹ ಇರ್ತಾ ಇರಲಿಲ್ಲ ನಮಗೆ. ಸರ್ಕಾರಿ ಶಾಲೆಯಲ್ಲಿ ಅಷ್ಟೊಂದು ಸೌಲಭ್ಯ ಇರ್ತಾ ಇರಲಿಲ್ಲ. ಈಗಿನ ಮಕ್ಕಳಿಗೆ ತುಂಬ ಸೌಲಭ್ಯ ಇದೆ. ಹಾಲಂತೆ ಮತ್ತು ಬಾಳೆಹಣ್ಣು, ಮೊಟ್ಟೆ, ಮಕ್ಕಳಿಗೆ ಬಿಸಿಯೂಟದ ಯೋಜನೆ ಮತ್ತು ಶೂಸ್ ವಿತರಣೆಯೂ ಸಹ ಇದೆ. ಆದರೆ ಆಗಿನ ಕಾಲದಲ್ಲಿ ನಾವೆಲ್ಲ ಹೋಗುವಾಗ ಸರ್ಕಾರಿ ಶಾಲೆಯಲ್ಲಿ ತುಂಬ ಜನ ಇರ್ತಾಯಿದ್ರು ಮಕ್ಕಳು. ಈಗಿನ ಒಂದು ಸರ್ಕಾರಿ ಶಾಲೆಯಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಇದೆ. ಇದನ್ನು ನೋಡ್ತಾ ಇರುವಾಗ ಈ ಶಾಲೆಗಳನ್ನೆಲ್ಲ ನಾವು ನಮ್ಮ ಒಂದು ಮೆಮೊರಿ ಫಲ್, ಅಂದರೆ ಹಳೆ ಚೈಲ್ಡ್ಹುಡ್ ಫ್ರೆಂಡ್ಸು ಎಲ್ಲ ತುಂಬ ನೆನಪಾಗ್ತಾರೆ. ನಿಮಗೂ ಸಹ ಅದೇ ರೀತಿಯಲ್ಲಿ ನಿಮ್ಮ ಒಂದು ಲೈಫು ನೆನಪಾಗ್ತಾ ಇದ್ದರೆ, ಫ್ರೆಂಡ್ಸ್ ಎಲ್ಲ ನೆನಪಾಗ್ತಾ ಇದ್ದರೆ, ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Student life is golden life ಅಂತಾರಲ್ಲ, ಆ ರೀತಿಯಲ್ಲಿ ನಾವು ಕಲಿಕೆ ಮಾಡುವಾಗ ಪ್ಲೀಸ್ ಈ ವಿಡಿಯೋ ಸಪೋರ್ಟ್ ಮಾಡಿ.
ನೋಡಿದ್ರಲ್ಲ ಏನೆಲ್ಲ ಥಿಂಗ್ಸ್ ಇದೆ ಮತ್ತು ಮಕ್ಕಳಿಗೆ ಕಲಿಕೆಗೆ ಏನೆಲ್ಲ ಮಾಡ್ತಿದ್ದಾರೆ ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.